ನಿಮ್ಮ ಅಪ್ಪ ಅಮ್ಮನಿಗೆ ಆಸೆ ಇದೆ, ನನ್ನ ಮಗ IAS, KAS, IPS ಆಗಬೇಕು ಅನ್ನೋ ಕಾರಣಕ್ಕಾಗಿ ದಯವಿಟ್ಟು ಈ ಪರೀಕ್ಷೆಯನ್ನು ಬರಿಬೇಡಿ. ಅಥವಾ ನಮ್ಮ ಪಕ್ಕದ ಮನೆಯವ್ರು ಬರೆದುಬಿಟ್ಟ, ಎದುರುಗಡೆ ಮನೆಯವ್ರು ಪಾಸ್ ಮಾಡಿಬಿಟ್ಟ, ನಾನು ಯಾಕೆ ಬರೀಬಾರ್ದು ಅನ್ನುವ ಈ ಸೋಷಿಯಲ್ ಇಮಿಟೇಷನ್ ಅಂತ ಕರಿತೀವಲ್ಲ, ಅದಕ್ಕಾಗಿ ನೀವು ಪರೀಕ್ಷೆಯನ್ನು ಬರಿಬೇಡಿ. You must have that real desire and fire ಅಂತ ನಿಮ್ಮ ಪ್ರಾರಂಭದಲ್ಲಿ ಹೇಳಿದೆ. ಯಾರಿಗೋ ಮೆಚ್ಚಿಸೋಕ್ಕೋಸ್ಕರವಾಗಿ ಈ ಪರೀಕ್ಷೆಯನ್ನು ಬರೆಯೋಕ್ಕೆ ಹೋಗಬೇಡಿ. ನೀವು ನಿಮ್ಮನ್ನ ಮೆಚ್ಚಿಸಬೇಕಾಗಿದೆ. ನಿಮ್ಮ ಒಳಗಡೆ ಒಂದು ಸಾಮರ್ಥ್ಯ ಇದೆ, ನಿಮ್ಮ ಒಳಗಡೆ ಒಂದು ಡಿಸೈರ್ ಇದೆ. ನಾನು ಈ ಸಮಾಜದಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗಬಲ್ಲೆ, ನಾನು ಈ ಸಮಾಜದಲ್ಲಿ ನನಗೆ ಸಾಧ್ಯವಾದಂಥ ಒಂದು ಕೊಡುಗೆಯನ್ನು ಕೊಡಬಲ್ಲೆ ಅನ್ನುವಂಥ ಆತ್ಮವಿಶ್ವಾಸ, ಆ ದೃಢತೆ, ಆ ಸಂಕಲ್ಪವನ್ನ ನೀವು ಮೊದಲು ಮಾಡಿಕೊಂಡಾಗ ಅಂಥವರೆಲ್ಲರೂ ಕೂಡ ಈ ಪರೀಕ್ಷೆಯಲ್ಲಿ ಬಹಳ ಸುಲಭವಾಗಿ ಮುಂದಕ್ಕೆ ಬರೀಬಹುದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
In fact, my son wanted to write this examination, the first son. ನನ್ನ ದೊಡ್ಡ ಮಗನಿಗೆ ಪರೀಕ್ಷೆ ಬರೀಬೇಕು ಅಂತಂದ, ಬರೆಯಪ್ಪ ಅಂತಂದೆ. ಒಂದು ವರ್ಷ ಬರೆದ ಆಗಲಿಲ್ಲ, 2 ವರ್ಷ ಬರೆದಿಲ್ಲ ಆಗಲಿಲ್ಲ. ಮೂರನೇ ವರ್ಷ ನಾನು ಕರೆದು ಕೇಳಿದೆ, you tell me, are you really serious in writing this examination? He said, yes, I am serious. ನಾನು ಒಂದೇ ಮಾತು ಹೇಳಿದೆ, what is your passion in life? Because he has come up from media background, he has done some post graduation in communications, and he has devoted himself. He took that course and he has done it, and he has got complete passion towards communications. ಆ ಪ್ಯಾಷನ್ ಅನ್ನ ಇಟ್ಕೊಂಡು ಈ ಪರೀಕ್ಷೆ ಬರೆಯಕ್ಕೆ ಸಾಧ್ಯವ ಅಂತಂದ್ರೆ ಆಗಲಿಲ್ಲ. Then I told him, it is very easy for you to take a call. It is better you respect your passion rather than trying to impress your parents or your friends. Never try to impress anybody just because you have got certain capability. No, this exam does not require certain capability. It requires 100% focus and capability of yourself. Sir, ಇಲ್ಲ, ನಮ್ಮ ಅಪ್ಪ ಅಮ್ಮ ಬಹಳ ಕಷ್ಟದಲ್ಲಿದ್ದಾರೆ, ನಾನು ಬಡವ, ನಾನು ಹಳ್ಳಿಯಿಂದ ಬರ್ತೀನಿ, ನನಗೆ ಇಂಗ್ಲೀಷ್ ಬರೋದಿಲ್ಲ ಸರ್, ನಾವು ಈ ಒಂದು ಯಾವುದೋ ಒಂದು ಸಣ್ಣಜಾತಿಲಿ ಹುಟ್ಟುಬಿಟ್ಟಿದ್ದೀವಿ, ಈ ಥರ ನಿಮ್ಮ ಮನಸ್ಸಿನಲ್ಲಿ ಯಾರಿಗಾರು ಇದ್ರೆ ಅದೆಲ್ಲವನ್ನೂ ತೆಗೆದಾಕ್ಬಿಡಿ. ಇಷ್ಟೆಲ್ಲ ಇರುವಂಥ ಕಷ್ಟಗಳ ನಡುವೆನೇ ನಾವು ಈ ಪರೀಕ್ಷೆಗಳನ್ನು ಬರೀಬೇಕಾಗ್ತದೆ. ಯಾವ ಪರೀಕ್ಷೆ ಕೂಡ ಅದು ಆರಾಮಾಗಿ ಬರೀಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಯೂನಿವರ್ಸಿಟಿ ಎಕ್ಸಾಮ್ಗಳು ಏನು ಆರಾಮಾಗಿ ಬರೆದು ಬಿಡ್ತೀರಾ ನೀವು? ಇಲ್ವಲ್ಲ. It also demand certain discipline, it also demand certain amount of Production ನಿಮ್ಮ ಕಡೆಯಿಂದ. ಸೊ ಹಾಗಾಗಿ ನೀವು ನಿಮ್ಮನ್ನ ಇರ್ಬೋದಾದಂಥ ಈ ಕೀಳರಿಮೆಗಳನ್ನ, ಅಥವಾ ನಮ್ಮ ಬಡತನ ತೊಂದರೆ ಆಗುತ್ತೆ, ನಾನು ಹಳ್ಳಿಲಿ ಹುಟ್ಟುಬಿಟ್ಟೆ, ಹಾಗೆ ನೋಡಕ್ ಹೋದ್ರೆ ನಮ್ಮ ನೀವು ಡೀಟೇಲ್ಸ್ ಎಲ್ಲ ತಗೊಳಕ್ ಹೋದ್ರೆ ಏನು ನಮ್ಮಂಥವ್ರು ಕೆಲವರು ಸಿಟಿಲಿ ಹುಟ್ಟಿರ್ಬೋದು. ಈಗ ನಿಮ್ಮ ದೇವರಾಜ್ ಅವರು ಹುಟ್ಟಿದ್ದು ಕೂಡ ಹಳ್ಳಿನಲ್ಲೇ, ಅವ್ರ ಪ್ರಾಥಮಿಕ ಶಾಲೆಗಳೆಲ್ಲ ಮಾಡಿದೆಲ್ಲ ಸರ್ಕಾರಿ ಶಾಲೆಗಳಲ್ಲೇ. ನಾನು ಮೊದಲು ಓದಿದ್ದು ಕೂಡ ಕನ್ನಡ ಶಾಲೆನಲ್ಲೇ, 1ರಿಂದ 7ನೇ ಕ್ಲಾಸಲ್ಲೂ ಕನ್ನಡ ಮೀಡಿಯಂನಲ್ಲೇ ಓದಿದ್ದು. ಅಫ್ಕೋರ್ಸ್ ಮೈಸೂರು ಸಿಟಿಲಿ ಓದಿರ್ಬೋದು, ಆಮೇಲೆ ಇಂಗ್ಲೀಷ್ ಮೀಡಿಯಂಗೆ ನಾವು ಬಂದಿದ್ದು. ಸೊ ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇಲ್ಲ ನನಗೆ ಹಳ್ಳಿಯಿಂದ ಬರಬೇಕು, ಕಷ್ಟ ಆಗ್ತದೆ, ಓದೋಕ್ಕಾಗೋದಿಲ್ಲ, ಬಡತನ, ನಮ್ಮ ತಂದೆ ಕುಡ್ತದಲ್ಲಿ ಸಿಕ್ಕಾಕೊಂಡಿದ್ದಾರೆ, ನಮ್ಮ ತಾಯಿ ಕೂಲಿ ಮಾಡ್ತಾರೆ, ದಯಮಾಡಿ ಯಾವುದೇ ಕಾರಣಕ್ಕೂ ಈ ಸಬೂಬುಗಳನ್ನ ಹೇಳಕ್ ಹೋಗ್ಬೇಡಿ. Because these are not hindrances for you to devote yourself to write this examination, and they should not deter you from writing this examination. ಇವೆಲ್ಲ ಇದ್ರೇನೆ ನೀವು ಅವುಗಳನ್ನ ದಾಟಿಕೊಂಡು ಮುಂದೆ ಬರಲಿಕ್ಕೆ ಸಾಧ್ಯ. ಆಮೇಲೆ ನೀವು ಅಂದ್ಕೊಂಡಿದ್ದೀರಲ್ಲ, ಈಗೇನೋ IAS ಮಾಡಿಬಿಟ್ಟು ನಾಳೆ ಬಂದ್ಬಿಟ್ಟು ನಮಗೆಲ್ಲವೂ ಕೂಡ ರೆಡ್ ಕಾರ್ಪೆಟ್ ವೆಲ್ಕಮೇ ಕೊಟ್ಬಿಡ್ತಾರೆ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡಿ, ಭ್ರಮೆಗಳಿರ್ಬೇಡಿ, ವಾಸ್ತವನ ಅರ್ಥ ಮಾಡ್ಕೊಳ್ಳೋದು ಕಲೀರಿ. ತುಂಬಾ ಜನ ನಾನು ಕೇಳ್ತೀನಿ ಈ ತರ ಕಾಂಪಿಟೇಟಿವ್ ಎಕ್ಸಾಮ್ ಇದು ಕ್ಲಾಸ್ಗಳಿಗೆ ಹೋದಾಗ, I have conducted so many classes in Mysuru also in many places. They say ನಾವು ಸರ್ವಿಸ್ ಮಾಡಬೇಕು ಅಂತ. What you exactly mean by service? What exactly mean by service? ನಾವು ನೀವೆಲ್ಲರೂ ಒಂದಲ್ಲ ಒಂದು ಹುದ್ದೆನಲ್ಲಿ ಇರುವಾಗ, ಅದರೊಳಗೂ ಪಬ್ಲಿಕ್ ಸರ್ವಿಸಲ್ಲಿ ಬರುವಾಗ, please understand that you are entering knowingly into public servant, where you will be called as a public servant and not a public master, right? You are not going to be the master of the publics. You are going to be the civil servant, you are going to be the public servant. ಆಗ ಪ್ರಶ್ನೆ ಬಂದ್ಬಿಡ್ತದೆ, ಸರ್ ಹಾಗಾದ್ರೆ is it enough for me only if I crack that examination and become a successful officer? There is a huge difference between a successful officer, a good officer. ತುಂಬಾ ಸರಿ ನೀವು ಕೇಳಿರ್ಬೇಕು, ಒಳ್ಳೆ ಆಫೀಸರು ಸರ್ ಅವರು ಅಂತ ಹೇಳ್ತಾರೆ. ರಿಸಲ್ಟ್ ಏನು ಅಂದ್ರೆ ಏನೂ ಇರೋದಿಲ್ಲ, ಝೀರೋ ಇರ್ತದೆ. ಸೊ ಅವಾಗ ಒಳ್ಳೆತನ ಇಟ್ಕೊಂಡು ನೀವೇನು ಮಾಡ್ತೀರಿ ಅನ್ನೋ ಪ್ರಶ್ನೆ ಶುರು ಆಗುತ್ತೆ. Do you require a good officer who can deliver? Do you require a good officer who can be effective? Do you require a good officer who can be responsive, who can be result oriented, who can feel the pulse of the society and who can do something better so that there could be some change, perceptible changes in the society? So ನಾಳೆ ನೀವು ಅಧಿಕಾರಿಯಾಗಿ ಏನ್ ಮಾಡ್ತೀರಿ ಅದು ಪಕ್ಕದಲ್ಲಿ ಇರಲಿ, ಆದ್ರೆ ಅಧಿಕಾರಿ ಆಗೋಕ್ಕಿಂತ ಮುಂಚೆ ಆ ಪರೀಕ್ಷೆಗಳು ಬರಿಬೇಕಲ್ಲ, ಆ ಪರೀಕ್ಷೆಗಳು ಬರಿಬೇಕಾದ್ರೆ ನಿಮ್ಮ ಒಳಗಡೆ ಇರಬಹುದಾದಂತ ಈ ಸಣ್ಣ ಪುಟ್ಟ ಕೊರತೆಗಳನ್ನ, ಲೋಪಗಳನ್ನ ಅಥವಾ ಈ ಭ್ರಮೆಗಳಿಂದ ಆಚೆ ಬಂದ್ಬಿಡಿ. Have very very clear vision. ನಿಮಗೆ ಬರೆಯಕ್ಕೆ ಸಾಧ್ಯವಾದಾಗ ನಿಮ್ಮನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ. ಎಷ್ಟು ಗಂಟೆಗಳು ಓದುತ್ತೀರಿ ಅನ್ನೋದು ಬಹಳ ಮುಖ್ಯ ಅಲ್ಲ, ಎಷ್ಟು ಗಂಟೆನಲ್ಲಿ ಓದಿದ್ರಲ್ಲ ಅದು ಏನು ಓದಿದ್ರಿ, ಅದು ಎಷ್ಟು ಅರ್ಥ ಮಾಡ್ಕೊಂಡ್ರಿ ಅನ್ನೋದು ಬಹಳ ಮುಖ್ಯ.
ತುಂಬ ಜನ ಓದ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಭಾಳ ಜನ ಓದೋದಿಲ್ಲ. ಈಗಂತೂ ಓದೋದು ಬಿಟ್ಬಿಟ್ಟಿದ್ದಾರೆ. ಈ 2000 ಇಂದ ಶುರು ಆದಮೇಲೆ ಪೋಸ್ಟ್ ಗ್ಲೋಬಲೈಸ್ಡ್ ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಹುಡುಗರೆಲ್ಲರೂ, ಅಂದರೆ ಈ ಗ್ಲೋಬಲೈಸೇಷನ್ ನಂತರ ಈ ಸಮಾಜಕ್ಕೆ ಈ ಶತಮಾನ ಪ್ರಾರಂಭ ಆದಾಗ ನೀವೆಲ್ಲ ಬಂದಿರೋದು. ನಿಮ್ಮ ಅಪ್ರೋಚ್ಗಳೇ ಬೇರೆ ಇದೆ, ಎಲ್ಲ ಇನ್ಸ್ಟೆಂಟಾಗಿ ಆಗ್ಬಿಡ್ಬೇಕು, ಕಾಯುವುದಿಲ್ಲ, ವ್ಯವಧಾನ ಇಲ್ಲ. ಇಂಥ ಪರೀಕ್ಷೆಗಳು ಬರಿಬೇಕಾದ್ರೆ ನೀವು ಒಂದಷ್ಟು ಸ್ಯಾಕ್ರಿಫೈಸ್ಗಳು ಮಾಡಬೇಕು ಅಂತ ಹೇಳಿದಲ್ಲ, ವ್ಯವಧಾನವನ್ನು ನೀವು ಬೆಳೆಸ್ಕೋಬೇಕಾಗ್ತದೆ. ನಾಳೆ ನೀವು ಆ ಪರೀಕ್ಷೆ ಬರೆದು ಯಾವ ಮಟ್ಟಕ್ಕೆ ಯಾವ ಅಧಿಕಾರಿ ಆಗ್ತೀರಿ, that is different. ಅಧಿಕಾರಿಯಾಗಿ ಎಷ್ಟು ಮಟ್ಟಿಗೆ ನೀವು ಸಮಾಜಕ್ಕೆ ಸೇವೆ ಮಾಡ್ತೀರಿ, that is okay. ಆದರೆ ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ನಿಮ್ಮನ್ನ ಎಷ್ಟು ಮಟ್ಟಿಗೆ ದಂಡಿಸೋದಕ್ಕೆ ಸಾಧ್ಯ, that is important. ಆ ದಂಡನೆ ನೀವು ನಿಮ್ಮನ್ನ ಕೊಟ್ಕೊಳ್ಳೋಕ್ಕೆ ಸಾಧ್ಯವಾ? ಸಣ್ಣ ಸಣ್ಣ ಸುಖಗಳನ್ನ, ಖುಷಿಗಳನ್ನ ನೀವು ಸ್ಯಾಕ್ರಿಫೈಸ್ ಮಾಡಲಿಕ್ಕೆ ಸಾಧ್ಯನಾ? ಅದು ತಿಳ್ಕೊಳ್ಳಿ. If you can win over all these small small issues, I think you will get a very very clarity. And remember, ನೀವು ನಾಳೆ KAS IAS ಮಾಡಬಹುದು, ಮಾಡದೇ ಇರ್ಬೋದು. ದೇವರಾಜ್ ಅವ್ರು ಹೇಳ್ತಾ ಇದ್ರು ಒಂದಷ್ಟು ಜನ ಮಾತ್ರ ಅಧಿಕಾರಿಗಳಾಗಿದ್ದಾರೆ, ಆಮೇಲೆ ಏನು ಮಾಡ್ತೀರಿ? ಕೆಲವರು ಆಗದೇ ಇರೋರು. You should not be perturbed, you should not be disturbed, and there is absolutely no reason for you to be frustrated. ಪ್ರತಿ ಪರೀಕ್ಷೆಯಲ್ಲಿ ಬರೆಯುವಾಗ ಅಥವಾ ಪ್ರತಿ ಒಂದು ಎಕ್ಸಾಮ್ಗಳನ್ನ ಈಗ ಬರೆಯುವಾಗ ನಾವು ಸಾಕಷ್ಟು ವಿಷಯಗಳನ್ನು ಅರ್ಥ ಮಾಡ್ಕೋತೀವಿ, and we come out with so much of learnings. ಆ ಹೊಸ ಹೊಸ ಲರ್ನಿಂಗ್ಸ್ಗಳು ನಿಮಗೆ ಸಹಾಯವನ್ನು ಮಾಡುತ್ತದೆ. ಪ್ರತಿಯೊಂದು ಫೇಲ್ಯೂರ್ ಎಕ್ಸಾಮಿನೇಷನ್ನಲ್ಲಿ ನಿಮಗೆ ಅರ್ಥ ಮಾಡಿಸುತ್ತೆ ನಿಮ್ಮ ಅಪ್ರೋಚ್ ಎಲ್ಲಿ ಕರೆಕ್ಟ್ ಮಾಡಬೇಕು, ನನ್ನ ಸ್ಟ್ರಾಟಜಿಯಲ್ಲಿ ಬದಲಾಯಿಸ್ಕೋಬೇಕು, ನಾನು ಎಲ್ಲಿ ಎಡವಿದ್ದೀನಿ, ನಾನು ಎಲ್ಲಿ ತಪ್ಪುಗಳು ಮಾಡಿದ್ದೇನೆ, ಆ ತಪ್ಪುಗಳನ್ನು ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದನ್ನ ನೀವೇ ಸೆಲ್ಫ್ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಅಫ್ಕೋರ್ಸ್ ಇವಾಗ ಗಾಟ್ ಸರ್ಟನ್ ಇನ್ಸ್ಟಿಟ್ಯೂಟ್ಸ್ಗಳಿದೆ, ಇನ್ಸ್ಟಿಟ್ಯೂಟ್ಸ್ಗಳು ನೀವು ಹೋಗ್ಬೋದು. ಈಗ ಆನ್ಲೈನಲ್ಲೂ ಎಲ್ಲ ಬರೋಕ್ಕೆ ಶುರು ಆಗಿಬಿಟ್ಟಿದೆ. ನಮಗೆ ಅವಾಗ ಆಕ್ಸೆಸಿಬಿಲಿಟಿ ಟು ರಿಸೋರ್ಸಸ್ ದೊಡ್ಡ ಸಮಸ್ಯೆ ಇತ್ತು. ಇವತ್ತು everywhere what is known as there is explosion of information, and information itself is not knowledge. ನಮ್ಮ ಹತ್ರ ಇರೋ ಇನ್ಫಾರ್ಮೇಶನ್ ಇದೆಯಲ್ಲ, ಅದಷ್ಟು ಕೂಡ ನೀವು ಬಟ್ಟಿ ಇಳಿಸ್ಬೇಕಲ್ಲ, ಫಿಲ್ಟರ್ ಮಾಡಬೇಕಲ್ಲ, ಅದನ್ನ ನೀವು ಅರ್ಥ ಮಾಡಿಕೊಂಡು, ಅಂತರ್ಗತ ಮಾಡಿಕೊಂಡು, ಅನಲೈಸ್ ಮಾಡಿ, ಇವ್ಯಾಲ್ಯೂಯೇಟ್ ಮಾಡಿ ಬರೆಯೋಕ್ಕೆ ಸಾಧ್ಯವಾದರೆ then definitely you will be able to face this examinations. ಇನ್ನೊಂದು ವಿಚಾರ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ, ಪರೀಕ್ಷೆ ಬರಿತೀನಿ ಅಂತ ಹೇಳಿ ಯಾವುದ್ಯಾವುದೋ ಉದ್ದೇಶಗಳಿಟ್ಕೊಂಡು ಅಧಿಕಾರ ಸಿಕ್ಬಿಡುತ್ತೆ, ನಾವು ಏನು ಬೇಕಾದ್ರೂ ಮಾಡಬಹುದು ಅಂತ ಪರೀಕ್ಷೆ ಬರೆದ ಮೇಲೆ, ಅಧಿಕಾರ ಸಿಕ್ಕಿದ ಮೇಲೆ ಅಹಂಕಾರದಿಂದ ಮೆರೆಯೋದಾಗಲಿ ಅಥವಾ ದುಡ್ಡು ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಏನಾದರೂ ನೀವು ಪರೀಕ್ಷೆ ಬರೀತೀರಿ ಅಂದರೆ ದಯಮಾಡಿ ಈ ಪರೀಕ್ಷೆಗಳನ್ನ ಬರೀಬೇಡಿ. Please do not come to this competitive examination if you have got the sole intention of making money. There are 101 domains for you to make money, not this competitive examination or not this public service. ಸಾರ್ವಜನಿಕ ಸೇವೆಗೆ ಬರೋದಾದರೆ ಹಣ ಮಾಡೋ ಉದ್ದೇಶದಿಂದ ನೀವು ಯಾರೂ ಕೂಡ ಬರಬಾರದು. ಹಣ ಮಾಡೋದೇ ನಿಮ್ಮ ಉದ್ದೇಶ ಆಗಿದ್ರೆ 108 ಅವಕಾಶಗಳು ಇವತ್ತಿದೆ, ಸಾವಿರಾರು ಅವಕಾಶಗಳು ನಿಮ್ಮ ಮನೆಯ ಬಾಗಿಲನ್ನು ತಡ್ತಾ ಇದೆ, ಅಲ್ಲಿಗೆ ಹೋಗ್ಬಿಡಿ. Don't waste your time here. Never waste your time and never try to fool your parents in the name of writing examinations. ಮಧ್ಯರಾತ್ರಿವರೆಗೆ ಓದೋದು, ಬರ್ನಿಂಗ್ ಮಿಡ್ ನೈಟ್ ಸ್ಕ್ಯಾಂಡಲ್, 10 ಗಂಟೆ 12 ಗಂಟೆ, ಇದೆಲ್ಲ there has to be some planning and scientific approach to write the examinations. So ಈ ಭ್ರಮೆಗಳಿಂದ ಆಚೆ ಬಂದರೆ ನಿಮ್ಮಲ್ಲಿ ಏನು ಒಳಗಡೆ ಇದೆ, ಆ ಸ್ಟಫ್ ಇದೆಯಲ್ಲ, ಅದನ್ನ ನೀವು ಚಿಸಲ್ ಮಾಡ್ತಾ ಹೋಗ್ಬೇಕು. ಪ್ರಾಯಶಃ ಇಂತಹ ಓರಿಯಂಟೇಷನ್ ಪ್ರೋಗ್ರಾಮ್ಗಳು ನಿಮ್ಮಲ್ಲಿ ಒಂದಷ್ಟು ಸ್ಫೂರ್ತಿಯನ್ನು ಹುಟ್ಟಿಸ್ಬೋದು. ಕೆಲವು ಅಧಿಕಾರಿಗಳು ನೋಡಿದಾಗ ನಿಮ್ಗೆ ಅನಿಸ್ಬೋದು, ನಾವು ಯಾಕಪ್ಪ ಈ ರೀತಿ ಆಗಬಾರ್ದು ಅಂತ. ಅದು ನಿಮ್ಮ ಆಸೆ ಅಥವಾ ಆಕಾಂಕ್ಷೆ ಅಥವಾ ಅಪೇಕ್ಷೆ ಅಲ್ಲಿಗೆ ನಿಲ್ಲಬಾರ್ದು, ಅದನ್ನು ಎತ್ಕೊಂಡು ಹೋಗ್ಬೇಕು ನೆಕ್ಸ್ಟ್ ಲೆವೆಲ್ಗೆ. ಆ ನೆಕ್ಸ್ಟ್ ಲೆವೆಲ್ ತಗೊಂಡೋದಕ್ಕೆ ಈ ರೀತಿಯಾದಂಥ ಕೆಲವು ಸಿದ್ಧತೆಗಳು, ತಯಾರಿಗಳು ಸಿಸ್ಟಮ್ಯಾಟಿಕ್ ಆಗಿ ಶಿಸ್ತುಬದ್ಧವಾಗಿ ನಿಮ್ಮಲ್ಲಿ ಆಗಬೇಕು ಅನ್ನೋ ನಿರೀಕ್ಷೆಯನ್ನು ಇಟ್ಕೊಂಡು ಇವತ್ತು I feel very happy that ನನಗೆ ಅವ್ರು ಹೇಳಿದ್ರು ಸಾವಿರಾರು ಜನ ಬರ್ತಾರೆ ಇವತ್ತಿನ ಕಾರ್ಯಕ್ರಮಕ್ಕೆ ಅಂತ. I have told the organizers, don't invite everybody who just shows interest in the competitive examination. There has to be somebody who is really serious about this examination, who can really feel for this examination, who thinks that there is a career, there is a bright future for me in this examination, rather than simply writing an examination. ಅದರಲ್ಲಿ ನನ್ನ ಒಂದು ಭವಿಷ್ಯವನ್ನು ನಾನು ನಿರ್ಮಿಸ್ಕೋಬಹುದು, ಆ ಭವಿಷ್ಯದ ಮೂಲಕ ಈ ಸಮಾಜದ ಕೊನೆಯ ವ್ಯಕ್ತಿಯ ಕಣ್ಣೀರನ್ನ ಒರೆಸಬಹುದು ಅನ್ನುವ ನಿಜವಾದ ಆಕಾಂಕ್ಷೆ, ಕಾಳಜಿ ಇರ್ತಕ್ಕಂಥವ್ರು ಮಾತ್ರ ಈ ಒಂದು ಓರಿಯಂಟೇಷನ್ಗೆ ಕರೀರಿ ಅಂತ ನಾನು ಹೇಳಿದೆ. ಎಲ್ಲರನ್ನೂ ಸೇರಿಸ್ಕೊಂಡು ಸಂತೆ ಹೆಂಗೆ ಜಾತ್ರೆ ಹೆಂಗೆ ಹೇಳೋದ್ರಿಂದ ಏನೂ ಪ್ರಯೋಜನ ಆಗುದಿಲ್ಲ. ಸೊ ಹಾಗಾಗಿ my only request to you is, if you are really dedicated, if you are really interested, please put your 100%, absolutely nothing less and nothing more. Give your 100% and then say, I have tried my best and I could not. But never regret after having not spent your 100% of your efforts. ನಿಮ್ಮನ್ನ ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋಕೆ ಸಾಧ್ಯವಾಗದಾದರೆ ಮಾತ್ರ ನೀವು ಈ ರೀತಿಯಾದಂಥ ಪರೀಕ್ಷೆಗಳು ಯಾಕೆಂದ್ರೆ ಇದು ಒಂದು ತಪಸ್ಸು ರೀ, ಇದು ಒಂದು ತಪಸ್ಸು, ಇದು ಒಂದು ಸಂಕಲ್ಪ.
ಈ ಸಂಕಲ್ಪ ಮಾಡೋದು ಆ ತಪಸ್ಸನ್ನ ಸಂಪೂರ್ಣವಾಗಿ ಪರಿಹರಿಸ್ಕೋಬೇಕು ಅಂತ. ನಿಮ್ಮನ್ನ ನಂಬಿ ನಿಮ್ಮ ತಂದೆ ತಾಯಂದಿರು ಬಹಳ ದೊಡ್ಡ ದೊಡ್ಡ ಆಶಾ ಗೋಪುರಗಳನ್ನ ಕಟ್ಕೊಂಡಿರ್ತಾರೆ. ಆ ಆಶಾ ಗೋಪುರಕ್ಕೆ ತಣ್ಣೀರೆರಚೋ ಕೆಲಸವನ್ನು ನೀವು ಮಾಡಬಾರ್ದು. ನಿಮಗೆ ಏನ್ ಸಾಧ್ಯತೆಗಳಿದೆಯೋ ಅದನ್ನ ತೀರ್ಮಾನ ಮಾಡೋ ವಯಸ್ಸು ನಿಮ್ದಿದೆ. PUC pass ಆಗಿ ಡಿಗ್ರಿ ಮಾಡಿದವ್ರಿಗೆ ಈಗೆಲ್ಲ ನಿಮ್ಗೆಲ್ಲ ಗೊತ್ತಿದೆ, because ನಿಮ್ಗೆ ಜಗತ್ತು ನಿಮ್ಮ ಕೈನಲ್ಲಿದೆ. ಯಾವುದಾದ್ರ ಬಗ್ಗೆ ನೀವು ಕಮೆಂಟ್ ಮಾಡ್ತೀರಿ, 108 ಕಮೆಂಟ್ ಮಾಡ್ತೀರಿ, ಎಲ್ಲ ಗೊತ್ತಿದೆ ನಿಮಗೆ. ಆದ್ರೆ ನಿಮ್ಮ ಜೀವನದ ನಿರ್ಧಾರಗಳು ತಗೊಳ್ಳುವಾಗ, ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕಾದಾಗ, ನಿಮ್ಮ ಬದುಕನ್ನು ರೂಪಿಸ್ಕೋಬೇಕಾದಾಗ ಬಹಳ ಸಂದರ್ಭಗಳಲ್ಲಿ ಇವತ್ತಿನ ಯುವ ಜನಾಂಗ ಎಡುತ್ತಾ ಇದ್ದಾರೆ. ಆ ಕೆಲಸ ಆಗಬಾರ್ದು. If you are cut out for some competitive examination, yes, you have to. And if you are not, and if you are in dilemma, please sit down, talk to your parents, talk to your teachers, talk to your mentors, and then come with the clarity of your vision. That will definitely lead you into a proper path. ಅದು ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಸಂದರ್ಭಗಳಲ್ಲಿ ನಿಮ್ಮನ್ನ ಅಡ್ವೈಸ್ ಮಾಡ್ತಾರಲ್ಲ ನಿಮ್ಮ ಮೆಂಟರ್ಸ್ಗಳು, ಟೀಚರ್ಸ್ಗಳು, ಅವರ ಮಾತುಗಳನ್ನು ಸ್ವಲ್ಪ ಕೇಳಿ. But the decision will be yours. ಅದಕ್ಕೆ ಹಿಂದಿನ ಒಂದು ಮಾತು ಹೇಳ್ತಾರೆ, ಸಬ್ಕಾ ಸುನನ ಬಟ್ ಅಪನ ಮನ್ ಕಾ ಕರ್ನಾ ಅಂತ. Listen to everyone, listen to everyone. Keep your eyes and ears always open, like what Mao Zedong of China has said. Keep all your doors and windows open always. Let the new thoughts and noble thoughts flow into your room or into your house. But sabka suno, sabka sunna, apna man ka karna. Take a decision which will be of your own, for which you will be responsible, and you don't have to blame your parents, teachers or your mentors. ಪರೀಕ್ಷೆ ಬರೀಬೇಕನ್ನೋ ಉದ್ದೇಶದಿಂದ ಈ ವರ್ಷ ಎಲ್ಲರೂ ಬಂದಿದ್ದೀರಿ. ನಿಮ್ಮ DRM ಸಂಸ್ಥೆಯವರು ನಿಮಗೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೀವು ಬಹಳ ಜನ ಕೋಲಾರದಿಂದ ಬೆಂಗಳೂರಿಗೆ ಹೋಗಕ್ಕೆ ಆಗದೇ ಇರೋರ್ಗೂ ಇಲ್ಲಿ ಬಹಳ ಅನುಕೂಲ ಆಗುತ್ತೆ. ಬೆಂಗಳೂರಿಗೆ ಹೋದ್ರೆ ಅದು ಸಾಗರ, ಅಲ್ಲೂ ಕೂಡ ಬಹಳಷ್ಟು ಅವಕಾಶಗಳು ಸಿಗುತ್ತೆ, ತುಂಬಾ ಅವಕಾಶಗಳು ಸಿಗುತ್ತೆ. ಅದು it has become it's a mecca of opportunities Bangalore. ನಮ್ಮವರೆಲ್ಲ ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ. ಸೊ ನಮ್ಮ ಜನ ಬೆಂಗಳೂರಿಗೆ ಹೋಗಿ ಅಲ್ಲಿ ಅವಕಾಶವನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪೇನಿಲ್ಲ, ಪ್ರಯತ್ನ ಮಾಡಿ. ಆದ್ರೆ ಇಷ್ಟೆಲ್ಲ ಮಾಡುವಾಗ ಹುಡುಗಾಟಕ್ಕೆ ಮಾತ್ರ ಪರೀಕ್ಷೆಯನ್ನು ಬರೆಯಕ್ಕೆ ಹೋಗಬೇಡಿ. Never take this for granted, please. Never take this for granted. You have to be serious. Degree exam ಅಲ್ಲ ಇದು. It's a competitive examination where lakhs of people write the examination. ಅವರ ಬದುಕನ್ನ ಅಡ ಇಡ್ತಾರ್ರಿ, ಅವರ ಕನಸುಗಳನ್ನ ಅಡ ಇಡ್ತಾರ್ರಿ, ಅವರು ಶರಣಾಗತರಾಗ್ತಾರೆ. Can you surrender yourself for this examination at the cost of some of the likes and dislikes of your life?
ಅದು ಇಂಪಾರ್ಟೆಂಟ್. ಆ ಕಡೆ ಗಮನ ಹರಿಸಿ ಒಂದು ತೀರ್ಮಾನಕ್ಕೆ ಬನ್ನಿ. ಇದಾದ್ಮೇಲೆ ಅವ್ರು ಹೇಳ್ತಾರೆ ಎಷ್ಟು ಜನ ತಗೋತೀರಿ ಅಂತ. I think 100 ಜನ ಏನೋ ಹೇಳ್ತಾರೆ, 100 ಮೆಂಬರ್ಸ್ ಏನೋ they will take after this orientation. ಅದಕ್ಕೊಂದು ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಮಾಡ್ತಾರಂತೆ. ಆ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಚೆನ್ನಾಗಿ ಮಾಡಿ. ಈ ಸಾರಿ ಸಕ್ಸಸ್ ಆಗದೆ ತಲೆ ಕೆಡಿಸ್ಕೋಬೇಡಿ. And don't just chase this success. No, success doesn't happen overnight. And don't be a successful officer also. No, it can't be. Don't chase name, don't chase money, don't chase face in your life, fame in your life. ಅದರ ಹಿಂದೆ ಮಾತ್ರ ಹೋಗಬೇಡಿ. Chase only your dreams, chase only the aspirations with whatever the capabilities you have. And ಒಂದಂತೂ ಸತ್ಯ, ನಿಮ್ಮ ಎಲ್ಲರಿಗೂ ಆ ಶಕ್ತಿ ಇದೆ, ಆ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯವನ್ನು ಸರಿಯಾದ ಸಂದರ್ಭದಲ್ಲಿ ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತು ಬಂದಿರುವ ಎಲ್ಲರಿಗೂ ಒಳ್ಳೆಯದಾಗಲಿ. All the best. Thank you very much for patient.